ಸೋಮವಾರ ಮದ್ದೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ ಹಾಗೂ ಸರ್ಕಾರದ ಸಂಬಂಧಪಟ್ಟಂತೆ ಇಲಾಖೆ ಎಲ್ಲ ಸಚಿವರು ಕೂಡ ಆಗಮಿಸ್ತಾರೆ ಹಿನ್ನೆಲೆಯಲ್ಲಿ ಇದಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಈಗಾಗಲೇ ನಾವು ಸ್ಥಳವನ್ನ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡಿದ್ದೇವೆ. ಈ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿರುವಂತ ಮದ್ದೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರನ್ನು ನಾನು ಹೃತ್ಪೂರ್ವಕವಾಗಿ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೂ ನಮ್ಮ SP ಅವರಿಗೂ ಮತ್ತು ಬಂದಿರುವಂತ ಎಲ್ಲ ಅಧಿಕಾರಿ ಮಿತ್ರರಿಗೆ ಸ್ವಾಗತಿಸಿ ನಾವು ಸಭೆಯನ್ನ ಪ್ರಾರಂಭ ಮಾಡ್ತೇವೆ. ಎಲ್ಲ ಅಧಿಕಾರಿಗಳು ಈಗಾಗಲೇ ಒಂದು ನಾವು ಇನ್ ಡೀಟೇಲ್ ಇದ್ರ ವೈಸ್ ನಾವು ಡಿಸ್ಕಷನ್ ಮಾಡ್ತೀವಿ. ಮೊದಲನೇದಾಗಿ ಏನು ಕಾಮಗಾರಿಗಳ ಪಟ್ಟಿಯನ್ನ ತಾವೆಲ್ಲ ಕೊಟ್ಟಿದ್ದೀರಾ, ಆ ಪಟ್ಟಿಗಳದು ಏನು ಕೆಲವೆಲ್ಲ ಕ್ಯಾಪ್ಷನ್ಸ್ ಇದೆ, ಕಾಮಗಾರಿ ಹೆಸರು, ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನ ಸ್ವಲ್ಪ ನಾವು ಬದಲಾವಣೆ ಮಾಡಬೇಕು. ಕೆಲವೆಲ್ಲ ಮಿಸ್ಟೇಕ್ಸ್ ಇದೆ. ಸೊ ಹಾಗಾಗಿ ಅದನ್ನ ನಾವೇ ನಮ್ಮ ಹಂತದಲ್ಲಿ ಮಾಡಿ ಕೊಡ್ತೀವಿ ಅದನ್ನ. ಅದು ನೀವು ಒಂಥರ ಬರೆಯೋದು, ನೀವು ಸ್ಟಾರ್ಟಿಂಗ್ ಅಲ್ಲಿ ಅರ್ಧ ಪೇಜ್ ಕಾಮಗಾರಿ ಹೆಸರನ್ನೇ ಕೊಟ್ಟಿದ್ರಿ, ಅದನ್ನೆಲ್ಲ ಹಾಕಕ್ಕಾಗಲ್ಲ. ನಿಮ್ ಕಡೆಯಿಂದ ಏನಂತ ಹೇಳಿದ್ರೆ ಎರಡು ಅಂಶಗಳು ಕ್ಲಾರಿಫೈ ಆಗ್ಬೇಕು. ಒಂದು ನೇಮ್ ಆಫ್ the work, ಎರಡನೇದು ಅಮೌಂಟ್ ತಗೊಳಕ್ ಬೇಡ ಅಮೌಂಟ್, ಇನ್ನೊಂದು ಅದು ಶಿಲಾನ್ಯಾಸನ ಅಥವಾ ಉದ್ಘಾಟನೆನ. ಆ ತರ ನೀವು ಬೇರೆ ನಿಮ್ಮ ಹತ್ರ ಪಟ್ಟಿ ಇದೆಯಾ? ಓಕೆ, ಅದರಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಮಾತ್ರ ಮಾಡಿಸ್ತಾ ಇದ್ದೀನಿ. ಅಂದ್ರೆ ಅದು ನೇಮ್ಗಳು ಮಾತ್ರ ಅಷ್ಟೇನೆ, ಕೆಲವು ವರ್ಡಿಂಗ್ಸ್ಗಳು ಸರಿ ಹಾಕ್ಬೇಕು, ಅದನ್ನ ಕ್ಯಾಚಿಂಗ್ ವರ್ಡ್ಗಳು ಕರೆಕ್ಟಾಗಿ ಹಾಕ್ಬೇಕು. ಸೊ ಹಾಗಾಗಿ ನಿಮ್ದು ಏನು ಸಮಸ್ಯೆ ಇಲ್ಲ, ಅದರಲ್ಲಿ 81 ಕೋಟಿ ಇದೆ. ಕೊಳಗೇರಿ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಸರ್, ಇದರಲ್ಲಿ ನಾವು ಅವ್ರಿಗೆ ಇಲ್ಲಿ 250 ಮನೆಗಳ ಪೈಕಿ ಅವೆಲ್ಲ ಬೇಡ ಅಂತ ಹೇಳಿದೀನಿ ಸರ್. 68 ಮನೆಗಳು ಮಾತ್ರ ಹೇಳೋಣ ಅಷ್ಟೇ. ಸೊ 12 ಕೋಟಿ ಎಲ್ಲ ಮಾಡೋದು, ಬಟ್ ನಾವೀಗ ಅದನ್ನ ಕನ್ಸಿಡರ್ ಮಾಡಲ್ಲ, ಕನ್ಸಿಡರ್ ಮಾಡಲ್ಲ. ಅಥವಾ ನೀವು ಮನೆಗಳಂತ ಹೇಳಲೇಬೇಡಿ, ಅಲ್ಲಿ ಎಷ್ಟು ಮನೆಗಳಂತ ಹೇಳಬೇಡಿ, ಮೊತ್ತ ಮಾತ್ರ ಹಾಕಿ, ಆಯ್ತಾ? ಇದರಲ್ಲಿ ಮನೆಗಳ ನಿರ್ಮಾಣಗೊಂಡಿರುವ ಮನೆಗಳ ಉದ್ಘಾಟನೆ ಅನ್ಬಿಡಿ ಸಾಕು. ಮತ್ ಪುನಃ ಇನ್ನು ಉಳಿದ ಮನೆಗಳು ಆದಾಗ ಮತ್ ಪುನಃ ಇನಾಗ್ರೇಷನ್ ಮಾಡೋದು ತಪ್ಪಾಗುತ್ತೆ. ಒಂದ್ಸಲ CM ಅವ್ರು ಬಂದು ಇನಾಗ್ರೇಷನ್ ಮಾಡೋದ್ಮೇಲೆ ಇನ್ನೊಂದು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಬೆಟರ್ ಅದು don't include numbers. Then ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ BCM Maddur town ವ್ಯಾಪ್ತಿಯಲ್ಲಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿಗಳ ಕಟ್ಟಡ ಕಾಮಗಾರಿಯ ಶಿಲಾನ್ಯಾಸ ಅಂತ ಹಾಕ್ಬೇಕು. Don't include Mandya. Maddur ತಾಲೂಕಿನ 156 ಜನವಸತಿಗಳ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಕಾಮಗಾರಿಯ ಶಿಲಾನ್ಯಾಸ ನೋಟ್ ಮಾಡ್ಕೊಳ್ಳಿ. ಅಮೌಂಟ್ ಒಂದು ಕಡಿಮೆ ಆಗುತ್ತೆ ಸರ್ ಇದು, ಅಂದ್ರೆ 170.
ಅದು ನೀವು ಒಂದ್ಸಲ ವೆರಿಫೈ ಮಾಡಿ, ಯಾರು ಬಂದಿದ್ದು RW sir ಇದ್ದೀರಿ, ಹಾಂ ವೆರಿಫೈ ಮಾಡ್ಕೊಡ್ಬೇಕು.
39 crore sanction ಆಗಿದೆ.
ಯಾವುದು?
ಪ್ರಪೋಸಲ್
ಹಾಂ ಆಯಿತು, 209.
ಎರಡು ಸ್ಕೀಮ್ ಸೇರಿ
ಇದು ಕೆಳಗಡೆದು 117 ಇನ್ನೊಂದು ಹಾಕಿದಿರಲ್ಲ.
ಎರಡು ಸೇರಿ, ಅದು ಎರಡು ಸ್ಕೀಮ್ ಸೇರಿ ಸರ್. 105 first one, second one 103.
ಹಂಗಾರೆ ಹಂಗೆ ಹಾಕೋಣ, 105, 103 ಆ ಥರ ಹಾಕ್ತೀವಿ.
5 ಮತ್ತು 103. ಇಲ್ಲ, ಎರಡು ಸ್ಕೀಮ್ ಸೇರಿ ಒಂದು. ಫಸ್ಟ್ ಸ್ಕೀಮ್ ಕೊಪ್ಪ ಮತ್ತು ಕೊತ್ತೂರು
ಅದು ನೋಡಿ ಕರೆಕ್ಟ್ ಮಾಡ್ಕೊಡಿ.
ಒಂದು ಹಾಕೋರು 170 ಟೋಟಲ್ ಒಂದು ಹಾಕ್ಬಿಡ್ತೀನಿ. ಒಂದೇ ಒಂದೇ
ಅದೇ ಒಂದೇ ಹಾಕ್ಬಿಡಿ.
170 ಕೋಟಿ.
ಎಷ್ಟಾಗುತ್ತೆ ಟೋಟಲ್?
209.
209. ಇದು ಒಂದೇ ಮಾಡಿ.
ಒಂದೇ ಮಾಡ್ತೀನಿ.
ಆವಾಗ ನೀವು 156 ಪ್ಲಸ್ 117
271, 273,
ಒಂದೇ ಮಾಡಿದ್ದೀನಿ, ಲಕ್ಷ್ಮಣ್ ಒಂದೇ ಮಾಡಿದ್ದೀನಿ.
273 ಒಂದೇ.
ಸೌಕರ್ಯ ಉನ್ನತೀಕರಣ ಅಭಿವೃದ್ಧಿ ಕಾಮಗಾರಿ ಶಿಲಾನ್ಯಾಸ 1.30 ಜಾಗ ಅಡ್ಮಿನ್ ಅಪ್ರೂವಲ್ ಆಗಿದೆ. ಸರಿ ಸರ್. ಮದ್ದೂರು ತಾಲೂಕಿನ ನಿಡಘಟ್ಟ ಗ್ರಾಮದಲ್ಲಿ ಆರೋಗ್ಯ ಕ್ಷೇಮ ಕೇಂದ್ರದ ಉದ್ಘಾಟನೆ, ಕಟ್ಟಡ ಕಾಮಗಾರಿ ಶಿಲಾನ್ಯಾಸ. ಓಕೆ, 65 ಲಕ್ಷ ಇರಲಿ ಬಿಡಿ, ಆಯ್ತು. 1 ಕೋಟಿ 95. ನೆಕ್ಸ್ಟು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ, ಮದ್ದೂರು ಪಟ್ಟಣದಲ್ಲಿ ಒಳಚರಂಡಿ ದುರಸ್ತಿ, ಕೊಲ್ಲಿ ವೃತ್ತದಲ್ಲಿರುವ ದೇವಬಾವಿ ಅಭಿವೃದ್ಧಿ ಮತ್ತು ತ್ಯಾಜ್ಯ ನೀರು ಸಂಸ್ಕರಣಾ ಘಟಕದಲ್ಲಿ ತೃತೀಯ ಹಂತ ಸಂಸ್ಕರಣಾ ಘಟಕ ಕಾಮಗಾರಿ. ಯಾರು ಬಂದಿದ್ದೀರಿ? ಸಿಂಪ್ಲಿಫೈ ಮಾಡೋಕ್ಕಾಗಲ್ವೇನ್ರಿ ಇದನ್ನ? ಹ್ಮ್ ಹ್ಮ್ ಕಾಮಗಾರಿ ಹೆಸರೇ ಒಂದು ಪೇಜ್ ಕೊಟ್ಟಿದ್ದಾರೆ ಅವರು. ಬಹಳ ಗ್ರೇಟ್ ಬಿಡ್ರಿ ನೀವು, ಎಸ್ಟಿಮೇಟ್ ಮಾಡ್ದಂಗೆ ಮಾಡಿರ್ಬೇಕು. 16 ಕ್ರೋರ್ ಆಯ್ತು, ಹಾಕ್ಬಿಡಿ. ಇಲ್ಲ ತೇವಬಾವಿ ಅಭಿವೃದ್ಧಿ ಅವೆಲ್ಲ ಬೇಕಾ? ಓವರ್ ಆಲ್ ಕಾಮಗಾರಿ ಏನಿದೆ ಅದ್ರ ಹಾಕಿದ್ರೆ ಆಯ್ತು ಅಷ್ಟೇ. ಅಷ್ಟೇ. ಒಳ ಡಿಲೇ ಆಗತ್ತಾ? ಅದು ಮಾಡ್ಬೋದು. ನೆಕ್ಸ್ಟು ಕಾವೇರಿ ನೀರಾವರಿ ನಿಗಮ VC Maddur ಉಪಯೋಗ VC ಇದೆಲ್ಲ ಉದ್ಘಾಟನೆ 80 ಕೋಟಿ ಇದೆ. ಸೊ ಇದರಲ್ಲೂ ಮತ್ತೇನೇನು ಹಾಕಿದ್ರಲ್ಲ ಎರಡು ಕಾಮಗಾರಿ ಏನಿದು ಕೊಂಡು ರಿವೈಸ್ ಮಾಡ್ತಾರೆ, ದಯವಿಟ್ಟು ಅದನ್ನ ಮಾಡಿ. ಈಗ ಇದ್ರ ಪ್ರಕಾರ ನಮಗೆ ಕೊಟ್ಟಿರೋದು ಟೋಟಲ್ 73 ಕಾಮಗಾರಿ, 1283 ಕೋಟಿ ಓವರ್ ಆಲ್ ಮದ್ದೂರು ವಿಧಾನಸಭಾ ಕ್ಷೇತ್ರದ. ಸೊ then ಸ್ವಲ್ಪ ಕಡಿಮೆ ಆಗುತ್ತೆ.
DCM ಏನು ಬಿಲ್ಡಿಂಗ್ ಹತ್ರ ಮುರಾಜಿದ್ದು ಬಿಲ್ಡಿಂಗ್ ಆಗಿದೆ ಅಂತಲ್ಲ,
ಸರ್, ಮುರಾರ್ಜಿಲ್ಲ ಸರ್, ಇವಾಗ ಮಣಿಗೆರೆದು
ಯಾವ
ಹಾಸ್ಟೆಲ್ ಅಲ್ಲಮ್ಮ, ಒನಾಕ್ನಲ್ಲಿ 28 ಕೋಟಿ ಟೆಂಡರ್ ಕಾಲ್ ಮಾಡೋರು.
Sir, social welfare.
Social welfare ಬಂದಿದ್ರ? ಸೋಷಿಯಲ್ ವೆಲ್ಫೇರ್ ಅವ್ರು ಗೊತ್ತಿದೇನ್ರಿ ನಿಮ್ಗೆ?
ತರ್ಸ್ಕೊಂತೀರಾ?
ಇನ್ನು ಇವತ್ತು ಬಂದೆ ಸರ್.
ನೋಡಿ, ಟೆಂಡ್ರ್ ಕಾಲ್ ಮಾಡಿ ಏನು ನಿಮ್ಗೇನು ಫೈನಲ್ ಆಗುತ್ತೆ ಇದೆ ಅಂದರೆ ನಿಮ್ಗಿನ್ನ ಮಾಹಿತಿ ಇಲ್ಲ.
ನಿನ್ನೆ ಬಂದೆ ಸರ್, ಅದು ಹೇಳಿಲ್ಲ. ಆಯ್ತು ಫಸ್ಟ್.
ಆಯ್ತಪ್ಪ, ನಿಮ್ PHW ಕರೆದು ಕೇಳ್ರಿ, ಗೊತ್ತಾಗುತ್ತಲ್ಲ.
ಆಯ್ತು.
ಒಂದ್ ವೇಳೆ ಆಗಿದೆ ಸೇರ್ಸೋಣ, ಅದನ್ನು ಕೂಡ ಆಡ್ ಮಾಡೋಣ. ನೋಟ್ ಮಾಡ್ಕೊಳ್ಳಿ,
ಇಲ್ಲಿ ಅವರು ರಜೆ ಇದೆ.
ಸೇರಿಸ್ಬೇಕಲ್ಲಪ್ಪ. ಏನು ವರ್ಕ್ ಸರ್ ಅದು?
Sir, 230 KV substation.
Such important work ರೀ ಅದು.
Major ಸಮಸ್ಯೆ ಮೇಜರ್ ಇರೋದು ಅದು ಗ್ರೌಂಡ್ ಫ್ಲೋರ್.
ಇನ್ನೂ ಟೆಂಡರ್
ಟೆಂಡರ್ ಆಯ್ತಲ್ಲ, ಟೆಂಡರ್ ಅಪ್ರೂವಲ್ ಆಗಿ ಯಾವ ಕಾಲ ಆಗಿದೆ ನೀವು ಹೇಳಿದ್ದೀರಿ.
ನೋಟ್ ಮಾಡ್ಕೊಳ್ಳಿ, ಇವೆರಡು ಹಾಕ್ಬೇಕು. ಇನ್ವಿಟೇಷನ್. ಈಗ ಇನ್ವಿಟೇಷನ್ ಸಂಬಂಧಪಟ್ಟಂತೆ 95% work already complete ಆಗಿದೆ, ನಾವು ಮಾಡಿದೀವಿ.
ಎಲ್ಲಿ? ಓನ್ ಬಿಲ್ಡಿಂಗಾ?
ಒಂದೇ ಇನ್ವಿಟೇಷನ್ ಮಾಡ್ತಾ ಇರೋದು, ಎಲ್ಲ ಇಲಾಖೆಗಳದು ಎಲ್ಲ ಕಾಮಗಾರಿಗಳದ್ದು ಸೇರಿಸಿ we are printing only one invitation.
ಓನ್ ಬಿಲ್ಡಿಂಗಾ ಏನು? ಓನ್ ಬಿಲ್ಡಿಂಗಾ ಅಥವಾ ಬಿಲ್ಡಿಂಗ್ ಇದೆಯಾ?
ಅದನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ, ಫಸ್ಟ್ ಈಗ ನೀವೇನೇನು ವರ್ಕ್ಸ್ಗಳು ಕೊಟ್ಟಿದ್ದೀರಾ, ನಿಮ್ಮ ನಿಮ್ಮ ಇಲಾಖೆಯ ಮಿನಿಸ್ಟರ್ಸು ಪ್ಲಸ್ ನಿಮ್ಮ ಇಲಾಖೆಯ ಹೆಡ್ ಆಫ್ the department ಸೆಕ್ರೆಟರೀಸ್ಗಳನ್ನ add ಮಾಡಿದ್ದೀವಿ.
ಯಾವ ಉದ್ಘಾಟನೆ ಕೇಳ್ತಾರಲ್ಲ, ಏನಂತೆ ಅದು?
ಬಟ್ ನೀವು ನಮಗೆ ಇನ್ ರೈಟಿಂಗ್ ಅಲ್ಲಿ ನಮ್ಮ ಆಫೀಸ್ಗೆ ಕೊಡೋಕೆ ಹೇಳಿದ್ದೀನಿ ನಾನು, ತಗೊಳ್ಳಿ ಅದನ್ನ ರೈಟಿಂಗ್ ಅಲ್ಲಿ. ಯಾರನ್ನು ಸೇರಿಸ್ಬೇಕು ಅನ್ನೋದು ಮಿನಿಸ್ಟರ್ಸು, ಕೆಲವು ಕಡೆ board and chairman corporation, Karnataka urban water supply chairman ಇರ್ತಾರೆ, including even other than urban development minister ಅವ್ರು ಚೇರ್ಮನ್ ಇದ್ದಾರೆ, ಹಾಕ್ಬೇಕಾಗತ್ತೆ.
ಹಲೋ, ಅದೇ ಅನಿಲ್ ಕುಮಾರ್, ನಿಮ್ಮದು ಈ Morarji own ಬಿಲ್ಡಿಂಗಾ? ಅದು ಉದ್ಘಾಟನೆ ಮಾಡ್ಬೇಕಾ ಅದ?
ಫಾರ್ ಎಕ್ಸಾಂಪಲ್ ವಸತಿ ಕೊಳಗೆ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ವಸತಿ ಮಿನಿಸ್ಟರ್ ಜೊತೆಗೆ ಕೊಳಗೇರಿ ಪ್ರದೇಶಾಭಿವೃದ್ಧಿ ಮಂಡಳಿ ಅಧ್ಯಕ್ಷರಿರ್ತಾರೆ, ಸೇರಿಸಬೇಕಾಗತ್ತೆ.
ಇನ್ನೇನು ಮೊರಾರ್ಜಿ ಉದ್ಘಾಟನೆ ಅಂತ ಇದ್ರಲ್ಲ, S1 ಲೇಗೆ ಎಲ್ಲಿ ಇದೆಯಾ?
ಸೊ ಆ ತರ ಯಾವ್ದಾದ್ರು ಇದ್ರೆ ನಮಗೆ ಮೊದಲೇ ಕಮ್ಯುನಿಕೇಟ್ ಮಾಡಬೇಕು.
ಹಾಂ,
ನಾನು ಎಲ್ಲವನ್ನೂ ಕೂಡ ನಾನು ನೋಡ್ಲಿಕ್ಕೆ ಆಗಲ್ಲ, it's your responsibility. ನೀವು ನಿಮ್ದು ಇಲಾಖೆ ವ್ಯಾಪ್ತಿಗೆ ಬರುವಂತ ಆಫೀಸರ್ಸ್ ಯಾರನ್ನ ಆಡ್ ಮಾಡ್ಬೇಕಂತ ಕೊಡಬೇಕು.
ಮಳವಳ್ಳಿ ತಾಲೂಕಾ? ನಮ್ಮೂರಲ್ಲಿರೋದು ಒನ್ ಲೇಗೆ ಒಂದಿನ.
ಒಂದು ಮಿನಿಸ್ಟರ್ಸು, ಬೋರ್ಡ್ಸ್, ಕಾರ್ಪೊರೇಷನ್ ಚೇರ್ಮನ್ಸ್ ಇದ್ರೆ ಪ್ಲಸ್ ನಿಮ್ಮ head of the department secretaries ಅಷ್ಟೇ, ಕಮಿಷನರ್ಸು ಡೈರೆಕ್ಟರ್ ಎಲ್ಲ ಹಾಕಕ್ಕಾಗಲ್ಲ.
ಅದೇನು ನಿಮ್ಮದು ಹಳೆ ಬಿಲ್ಡಿಂಗಾ? ಶಂಕುಸ್ಥಾಪನೆ ಏನಿಲ್ಲ, ಉದ್ಘಾಟನೆ
ಸೊ ಅವ್ರದ್ದು ನೀವು ಕೊಡ್ಬೇಕು, ನಾವು ಆಲ್ರೆಡಿ ಹಾಕಿದೀವಿ.
ಅದೇ ಒನ್ಲಿಗೆರೆ ಅಂತಲ್ಲ.
ನೀವು ರೈಟಿಂಗ್ ಅಲ್ಲಿ ತಗೊಂಡು ನಾವೊಮ್ಮೆ ಕ್ರಾಸ್ ವೆರಿಫೈ ಮಾಡ್ತೀವಿ. ಇದು ಒಂದು
ಎಜುಕೇಶನ್.
ಎಜುಕೇಶನ್
ಅದು ಯಾವ ಕಾಲಕ್ಕೆ ಬರುತ್ತೆ?
ಇಲ್ಲ ಇಲ್ಲ, ಒಂದು ನಿಮಿಷ, ಅವ್ರು ಹೇಳ್ತಾ ಇರೋದು ಕರೆಕ್ಟ್.
ಅದು ಬಿಲ್ಡಿಂಗ್ ಆಗಿದೆ,
ಅದು PWD ಅವರಿಗೆ ಅದೇನಾಗುತ್ತೆ ಅಂದ್ರೆ ಟೆಂಡರ್ ಕರೆದಿರೋದು PWD, ಅದನ್ನ ಆ್ಯಡ್ ಮಾಡ್ಕೊಳ್ಳಿ.
ಉದ್ಘಾಟನೆ ಆಗಿಲ್ಲ.
ಎಜುಕೇಶನ್ ಅಲ್ಲಲ್ಲ ಅಂದ್ರೆ ಅದೇ ಸರ್, ಅದೇ ಇಲ್ಲ KHP ಅವ್ರು
PWD ಇಲ್ಲ, KHP ಇಂದ ಮಾಡ್ತಾರೆ. KHP ಅವರು ಅವನ್ನೆಲ್ಲ ಇದು ಮಾಡ್ತಾರೆ.
ಇದು ನಿಮ್ಮದು ಒನ್ಲಿಗೆರೆನಾ?
PWD ಬೇರೆ, ಅವ್ರು ಬೇರೆ.
PWD ವಿವೇಕ ಶಾಲೆ ಬೇರೆ ಕಟ್ತಾ ಇದ್ದಾರೆ.
ಬಿಲ್ಡಿಂಗ್ ಇದು ಇದಾಗಿದ್ದು SA ಒನ್ಲಿಗೆರೆ.
ಹಾಂ, ಬೇರೆ ಇದೆ. ಅದು ನೀವು ಸೇರಿಸ್ಕೊಂಡಿದ್ದೀರಾ?
ಅಲ್ಲಿ ಮಳವಳ್ಳಿ ತಾಲೂಕು ಆಫೀಸಿಂದ.
ಎಜುಕೇಶನ್ ಮಿನಿಸ್ಟರ್ ಅಥವಾ ಇನ್ನುಳಿದಂತೆ ಯಾರಿಗೆ ಆದರೂ ಕೂಡ ಇನ್ವಿಟೇಷನ್ ನೀವೇ ಕೊಡಬೇಕು. ನಾವು ಡಿಸ್ಟ್ರಿಬ್ಯೂಷನ್ ರೆಸ್ಪಾನ್ಸಿಬಿಲಿಟಿ ನಾವು ತಗೊಳ್ಳಲ್ಲ. This is very clear. Proceedings ಅಲ್ಲಿ ಹಂಗೆ ಹಾಕಿ. ಎರಡನೇದು, ನಿಮ್ಮ ನಿಮ್ಮ ಇಲಾಖೆ ಸಂಬಂಧಪಟ್ಟಂತೆ ಆ ಏನು ಉದ್ಘಾಟನೆ ದಿನ ಶಿಲಾನ್ಯಾಸ ಇರ್ಬೋದು, ಉದ್ಘಾಟನೆ
ಮತ್ತು ಪಾರ್ಕಿಂಗ್ ಪ್ಲೇಸ್ ಈಗಾಗಲೇ ನಾವು ನೋಡಿದ್ದೀವಿ ಸರ್, ಸಫಿಷಿಯೆಂಟ್ ಪಾರ್ಕಿಂಗ್ ಪ್ಲೇಸ್ ಇದೆ, ಸಮಸ್ಯೆ ಇಲ್ಲ. ಬೈ ರೋಡ್ ಬರ್ತಾರೋ ಮತ್ತು ಬೇರೆ ಏನಾದರೂ ಪ್ರೋಗ್ರಾಮ್ ಇದೆ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಸರ್.
99%
ಅಂದರೆ ಬೇರೆ ಕಡೆ ಏನಾದರೂ ಪ್ರೋಗ್ರಾಮ್ ಇತ್ತು ಹಂಗೆ ಏನಾರು ಇದ್ದರೆ ಸ್ವಲ್ಪ ಚೇಂಜಸ್ ಆಗ್ಬೋದು ಸರ್. ಬೇಸ್ಡ್ ಆನ್ ಇದನ್ನು ನಾವು ತಯಾರಿ ಮಾಡ್ಬೋದು ಸರ್.
ಏನು ಪ್ರಾಬ್ಲಮ್ ಇರುತ್ತೆ ನೋಡೋಣ.
ಎಸ್ ಸರ್, ಹಾಂ ಸರ್, ಗೊತ್ತಾಗ್ತದೆ.
ಇದೇ ಎಲೆಕ್ಷನ್ ಬರ್ತಾನೆ ಬರೋದು ಏನು.
Yes sir, yes sir, by road ನಾವು ಸದ್ಯಕ್ಕೆ ನಾವು ಪ್ಲ್ಯಾನ್ ಮಾಡ್ತೀವಿ, ಸಫಿಷಿಯೆಂಟ್ ಸ್ಕೋರ್ಸ್ ಕವರ್ ಮಾಡ್ತೀವಿ ಸರ್. ಎಸ್.
ಇದ್ದಾರೆ. ಸರಿಸುಮಾರು 75ಕ್ಕೂ ಹೆಚ್ಚು ಕಾಮಗಾರಿಗಳು, 1400 ಕೋಟಿಗೂ ಹೆಚ್ಚು ಮೊತ್ತದ ಕಾಮಗಾರಿಗಳಿಗೆ ಉದ್ಘಾಟನೆ ಮತ್ತು ಶಿಲಾನ್ಯಾಸ ನೆರವೇರ್ತಾ ಇದೆ. ದಿನಾಂಕ 28/7/2025, ಜುಲೈ 28ರಂದು ಸೋಮವಾರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಆ ಸಂಬಂಧಪಟ್ಟಂತ ಇಲಾಖೆಯ ಎಲ್ಲ ಸಚಿವರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಮದ್ದೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಕೆ.ಎಂ. ಉದಯ್ ಸರ್ ಅವರು ವಹಿಸಿಕೊಂಡು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇದರಲ್ಲಿ ಈಗಾಗಲೇ ನಾವು ಸ್ಥಳವನ್ನ ಏನು ನಮಗೆ ಆಕ್ಚುಲಿ ಸುಮಾರು ನಿರೀಕ್ಷೆ ಇರತಕ್ಕಂಥದ್ದು ಹೆಚ್ಚು ಫಲಾನುಭವಿಗಳನ್ನ, ಹೆಚ್ಚು ಜನರನ್ನ ಸೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲದಕ್ಕೂ ಕೂಡ ಸೂಕ್ತವಾಗಿರೋಂಥ ಜಾಗ ಬೇಕಾಗುತ್ತೆ. ಸೊ ಆ ದೃಷ್ಟಿಯಿಂದ ನಾವು ಸೋಮನಹಳ್ಳಿನಲ್ಲಿ ತಿಮ್ದಾಸ್ ಹೋಟೆಲ್ ಪಕ್ಕದಲ್ಲಿರ್ತಕ್ಕಂಥ ಜಾಗದಲ್ಲಿ ಮಾಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಸ್ಟೇಡಿಯಂ ಅಲ್ಲಿ ಮಾಡೋಣ ಅಂತ ನಾವು ಚಿಂತನೆ ಮಾಡಿದ್ವಿ, ವಿಸಿಟ್ ಕೂಡ ಮಾಡಿದ್ವಿ. ಬಟ್ ಸ್ಟೇಡಿಯಂ ಅಲ್ಲಿ ನಮಗೆ ಪಾರ್ಕಿಂಗ್ ವ್ಯವಸ್ಥೆ ಅಷ್ಟು ಆಗೋದಿಲ್ಲ. ಅದಾದ್ಮೇಲೆ ಜನಸಂದಣಿ ಹೆಚ್ಚಾದ್ರೆ ಸೇಫ್ಟಿ ಪರ್ಪಸ್ಸು ಬಹಳ ಮುಖ್ಯ. ಅಲ್ಲಿ ಭದ್ರತಾ ದೃಷ್ಟಿಯಿಂದ ನಮಗೆ ಅಷ್ಟು ಸೂಕ್ತ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ವಿಶಾಲವಾಗಿರೋಂಥ ಜಾಗ ಮತ್ತೆ ಪಾರ್ಕಿಂಗಿಗೆ ಪಕ್ಕದಲ್ಲಿ ಎಷ್ಟು ಜಾಗ ಸಿಗುತ್ತೆ ನೋಡಿಕೊಂಡು ನಾವು ಅಲ್ಲಿ ತೀರ್ಮಾನ ಮಾಡಿದ್ದೀವಿ. ಸೊ ಹಾಗಾಗಿ 28ನೇ ತಾರೀಕು ಆ ಒಂದು ಸ್ಥಳದಲ್ಲಿ ಈ ಕಾರ್ಯಕ್ರಮವನ್ನು ನಾವು ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಒಳಗೊಂಡಂತಹ ಒಂದು ತಂಡಗಳನ್ನು ರಚನೆ ಮಾಡಿದ್ದೇವೆ. ವೇದಿಕೆ ಸಮಿತಿ ಆಗಿರ್ಬೋದು, ಇನ್ವಿಟೇಷನ್ ಪ್ರಿಂಟಿಂಗ್ ಸಮಿತಿ ಆಗಿರ್ಬೋದು, ಆಹಾರ ಸಮಿತಿ ಆಗಿರ್ಬೋದು, ಸ್ವಚ್ಛತೆ ಸಮಿತಿ ಆಗಿರ್ಬೋದು, ವಸ್ತು ಪ್ರದರ್ಶನ ಸಮಿತಿ ಆಗಿರ್ಬೋದು, ಈ ಥರ ಅನೇಕ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಆ ಎಲ್ಲ ಸಮಿತಿಗಳಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಸೂಕ್ತವಾದಂಥ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಅವರವರಿಗೆ ಒಂದು ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಿದ್ದೇವೆ. ಇವತ್ತು ಆ ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ. ಮಾನ್ಯ ಶಾಸಕರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಅವರು ಕೂಡ ಸಲಹೆ ಸೂಚನೆ ನಮ್ಮ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಬಹಳ ಮಹತ್ತರವಾದಂಥ ಕಾರ್ಯಕ್ರಮ ಆಗಿರೋದ್ರಿಂದ ಮದ್ದೂರು ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ಸರಿಸುಮಾರು 75ಕ್ಕೂ ಹೆಚ್ಚು ಕಾಮಗಾರಿಗಳು, 1400 ಕೋಟಿಗೂ ಹೆಚ್ಚು ಮೊತ್ತದ ಕಾಮಗಾರಿಗಳಿಗೆ ಉದ್ಘಾಟನೆ ಪ್ಲಸ್ ಶಿಲಾನ್ಯಾಸ ಆಗ್ತಾ ಇರೋದ್ರಿಂದ ಒಂದು ಮಹತ್ತರವಾದಂಥ ದೊಡ್ಡ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಆಗಿದೆ. ಹಾಗಾಗಿ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೀವಿ. ಸಾರ್ವಜನಿಕ ಬಂಧುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ.
ಎಷ್ಟು ಸಾವಿರ ಜನ ಸೇರ್ಬೋದು ಒಂದು ನಿರೀಕ್ಷೆ?
ಅದು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಅದು ಜಾಗ ಎಷ್ಟಿದೆ, ಎಷ್ಟು ಜನಕ್ಕೆ ಕೆಪಾಸಿಟಿ ಇದೆ ನೋಡ್ಕೊಂಡು ನಂತರ ಮಾನ್ಯ ಶಾಸಕರೊಂದಿಗೆ ಚರ್ಚೆ ಮಾಡ್ಕೊಂಡು ತೀರ್ಮಾನ ಮಾಡ್ತೀವಿ.
ಎಲ್ಲ ಇಲಾಖೆಗಳಿಂದ ಫಲಾನುಭವಿಗಳು ಆಯ್ಕೆ ಮಾಡಿದ್ರೆ ಆ ಫಲಾನುಭವಿಗಳು ಎಷ್ಟು ಜನ ಭಾಗವಹಿಸ್ಬೋದು?
ಅದನ್ನ ಫಲಾನುಭವಿಗಳ ಆಯ್ಕೆ ಸಮಿತಿ ಅಂತ ಮಾಡಿದ್ದೀವಿ.
ಫಲಾನುಭವಿಗಳು ಅಂತ ಹೇಳಲ್ಲ, ಒಟ್ಟಾರೆಯಾಗಿ ಸಾರ್ವಜನಿಕರು ಎಲ್ಲರೂ ಒಟ್ಟಾಗಿ ಬರೋದ್ರಿಂದ ಕಾಮನ್ನಾಗಿ ಎಲ್ಲರೂ ಬರ್ತಾರೆ. ಇದರಲ್ಲೇನು ಇದು ಇಡೀ ಕ್ಷೇತ್ರದ ತಾಲೂಕಿಗೆ ಅನುಕೂಲ ಆಗುವಂಥದ್ದು ಕಾಮಗಾರಿಗಳು. ಇಲ್ಲೇನು ಅದಕ್ಕೇನು ಪರ್ಟಿಕ್ಯುಲರ್ ಆಗಿ ಅಂತ ಏನು ಬರಲ್ಲ, ಎಲ್ಲ ಸಾರ್ವಜನಿಕರಿಗೂ ಅನುಕೂಲ.
ಇನ್ನೊಂದು ಸರ್, ಮದ್ದೂರು ವಿಧಾನಸಭಾ ಕ್ಷೇತ್ರದ ಇತಿಹಾಸದಲ್ಲಿ ಮದ್ದೂರಿನವರೇ CM ಆಗಿದ್ರು ಹಿಂದೆ. ಇಂಥ ಬೃಹತ್ ಮಟ್ಟದ ಕಾರ್ಯಕ್ರಮ ಮದ್ದೂರಿನಲ್ಲಿ ಆಯೋಜನೆ ಆಗಿರಲಿಲ್ಲ. ಇದರ ಉದ್ದೇಶ ಏನು? ಎಲ್ಲ ಕಡೆನೂ ಇರ್ತದ ಸರ್ಕಾರದ ಕಾರ್ಯಕ್ರಮ, ಇಲ್ಲ ಮದ್ದೂರು ಕ್ಷೇತ್ರಕ್ಕಷ್ಟೇನ ಇದು?
ಇದರಲ್ಲಿ ನಮ್ಮ ಮದ್ದೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಬಹಳ ಮುತುವರ್ಜಿಯನ್ನು ವಹಿಸಿ, ಕಾಳಜಿಯನ್ನು ವಹಿಸಿ ಎಲ್ಲ ಇಲಾಖೆಗಳದ್ದು ಕೂಡ ಈಗಾಗಲೇ ಇದು ಮೂರನೇ ಸಭೆ. ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಕೂಡ ಎಲ್ಲ ಇಲಾಖಾಧಿಕಾರಿಗಳನ್ನ ಕರೆಸ್ಕೊಂಡು ಎಲ್ಲ ಪಟ್ಟಿ ಮಾಡಿ, ಯಾಕೆಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಬಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಮಾಡಿದರೆ ಸಾರ್ವಜನಿಕರಿಗೂ ಕೂಡ ಒಂದು ಗೊತ್ತಾಗ್ತದೆ ಸರ್ಕಾರದ ಕೆಲಸ ಕಾರ್ಯಗಳು ಯಾವ ನಿಟ್ಟಿನಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು. ಇದು ಬಹಳ ಅದ್ಭುತವಾದಂಥ ಕಾರ್ಯಕ್ರಮ, ಎಲ್ಲರೂ ಸಹಕಾರ ಬೇಕಾಗುತ್ತೆ.
ಈ 73 ಕಾರ್ಯಕ್ರಮಗಳು ಅಂತ ಹೇಳ್ತಾರೆ, ಅದರಲ್ಲಿ ಮೇಜರ್ ಕಾರ್ಯಕ್ರಮ ಒಂದು 4-5 ಹೇಳ್ಬೇಕು.
ಈಗ 220 KV sub station ಏನು ಹೇಳಿದೆ 180 ಕೋಟಿದು. ಅಲ್ಲಿಂದ ಬಂದು ಇರಿಗೇಷನಲ್ಲಿ ಸುಮಾರು 500 ಕೋಟಿಯಷ್ಟು ಇರಿಗೇಷನ್ಗೆ ಬಂದಿದೆ. ಮೇಜರು ನಮ್ಮ ರೈತರಿಗೆ ಅನುಕೂಲವಾಗುವಂಥದ್ದು.
ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಎರಡು.
ಮತ್ತು ಈ BWDದು ಸುಮಾರು 80 ಕೋಟಿಗಿನ್ನ ಹೆಚ್ಚಿಗೂ 80ರಿಂದ 90 ಕೋಟಿಯಷ್ಟು ರಸ್ತೆಗಳನ್ನ ನಾವು ಮಾಡಿದ್ದೀವಿ ಮೇಜರು. ಅದು ಬಿಟ್ಟರೆ 20-30 ಕೋಟಿ ಭಾಳಷ್ಟು ಇಲಾಖೆಯಿಂದ, ಈಗ ಸೋಷಿಯಲ್ ವೆಲ್ಫೇರಿಂದ ಆಗಿದೆ, ಬೇರೆ ಬೇರೆ ಈಗ ಮೈಯಿಂದ ಆಲ್ಮೋಸ್ಟ್ ಆಲು ಒಂದು 50ರಿಂದ 60 ಕೋಟಿ, 50 ಕೋಟಿ ಅಷ್ಟಿದೆ.
50
ಮೈನರ್ ಇರಿಗೇಷನಿಂದ ಆಗ್ತಾಯಿದೆ. ಸೊ ಈ ಥರದ್ದೆಲ್ಲ ಸೇರಿಕೊಂಡು
ಈ ಉದ್ಘಾಟನೆ ಆಯ್ತಾ ಇರೋ ಯಾವುದೋ 4 ಕಾಮಗಾರಿಗಳು ಮತ್ತು ಶಿಲಾನ್ಯಾಸ ಆಯ್ತಾ ಇರೋ 4 ಕಾಮಗಾರಿಗಳು ಮೇಜರ್.
ಅದೆಲ್ಲ ಡೀಟೇಲ್ಸ್ ಕೊಡ್ತೀವಿ.
ಇಲ್ಲ, ಪಟ್ಟಿ ಕೊಡ್ತೀವಿ.
ಹಾಂ,
ಈಗ ಇದರಲ್ಲಿ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟಂತೆ ಒಟ್ಟು 80 ಕೋಟಿ ಇದೆ, ಆಯ್ತಾ. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ವಿವಿಧ ರಸ್ತೆಗಳಿದೆ, ಅದಾದ್ಮೇಲೆ ಶಾಲೆಗಳು, ವಿವೇಕ ಶಾಲೆಗಳ ಅಭಿವೃದ್ಧಿ ಕಾಮಗಾರಿಗಳಿದೆ, ಅದನ್ನ ಆಡ್ ಮಾಡ್ತಾ ಇದ್ದೀವಿ. ಮತ್ತೆ ಬಹಳ ಮುಖ್ಯವಾಗಿ ಮದ್ದೂರು ಪಟ್ಟಣದಲ್ಲಿ ಕೊಳಗೇರಿ, ಏನು ಅಧಿಸೂಚಿತ ಕೊಳಗೇರಿ ಒಂದು ಮನೆಗಳ ನಿರ್ಮಾಣ
ಹಲೋ ಹಲೋ, ಹಾಂ
ಸ್ಲಮ್ ಬೋರ್ಡಿಗೆ ಸಂಬಂಧ
ಆಗ್ತಾ ಇದೆ ಸ್ಲಮ್ ಬೋರ್ಡ್ದು, ಅಲ್ಲಿ ಒಂದು 65 ಮನೆಗಳಿಗೆ ಅವರಿಗೆ ಹಕ್ಕುಪತ್ರ ಕೊಡ್ತಾ ಇರೋಂಥದ್ದು.
ಆಯ್ತು, ಎಲ್ಲರೂ ಕೂತ್ಕೋಬೋದು ಒಂದೇ ಸರಿ.
ಮತ್ತೆ BCM hostel, Maddur ತಾಲೂಕಿನಲ್ಲಿ BCM ಹಾಸ್ಟೆಲ್ಗೆ ಬಹಳಷ್ಟು ಬೇಡಿಕೆ ಇತ್ತು.
ಈಗ ನಮ್ಗೆ ಆಮೇಲೆ ಆಮೇಲೆ ಈಗ ಬೇಡ, ಜಾವೇದ್ ಹತ್ರ ಹೋಗಿ ಬರ್ತೀವಿ, ಮೇಲುಗಡೆ ಕೊಡಿಸಿ.
ಅದರಲ್ಲೂ ಕೂಡ ಮೆಟ್ರಿಕ್ ನಂತರದ ಬಾಲಕಿಯರಿಗೆ ಬಹಳಷ್ಟು ಡಿಮ್ಯಾಂಡ್ ಇತ್ತು. ಸುಮಾರು 9 ಕೋಟಿ ವೆಚ್ಚದಲ್ಲಿ 2 ಕಟ್ಟಡಗಳು ಆಗ್ತಾ ಇವೆ, ಹೊಸ ಕಟ್ಟಡಗಳು.
ಹೊಸ ಕಟ್ಟಡಗಳು.
ಅದಾದ್ಮೇಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದಲೂ ಕೂಡ ಮದ್ದೂರು ತಾಲೂಕು ಆಸ್ಪತ್ರೆಗೆ ವಸತಿ ಗೃಹಗಳು, ಪ್ಲಸ್ ನಮಗೆ ನಿಡಘಟ್ಟ ಗ್ರಾಮದಲ್ಲಿ ಒಂದು ಕ್ಷೇಮ ಕೇಂದ್ರ ಉದ್ಘಾಟನೆ ಅಂತ ಮಾಡ್ತಾ ಇದ್ದೀವಿ ಕಟ್ಟಡ ಆರೋಗ್ಯ ಇಲಾಖೆ, ಅದನ್ನು ಕೂಡ ಮಾಡ್ತಾ ಇರೋಂಥದ್ದು.
ಆರೋಗ್ಯ ಇಲಾಖೆ ವತಿಯಿಂದ
ಮತ್ತು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಶಿಂಷಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂಥ ಚೆಕ್ ಡ್ಯಾಮ್ದಾಗಿರ್ಬೋದು, ಮತ್ತು ಅನುಗ್ನಹಳ್ಳಿ ಸಮೀಪ ಶಿಂಷಾ ನದಿಗೆ ನೀರು ಉಣುಗ್ನಳ್ಳಿ ಸಮೀಪ
ಉಣುಗ್ನಳ್ಳಿ ಮತ್ತು ಬ್ಯಾಲ್ಕೆರೆ
ಹೊಸ ಚೆಕ್ ಡ್ಯಾಮ್ಗಳು.
ಬ್ಯಾಲ್ಕೆರೆ ಅದು
ಬಿಡಿಸ್ಕಮ್ ಬ್ಯಾರೇಜ್, ಬಿಡಿಸ್ಕಮ್ ಬ್ಯಾರೇಜ್.
ಹಾಂ, ಎರಡು ಕಂಬೈನ್ ಆಗಿ.
ಹಾಂ, ಎರಡು
50 ಕೋಟಿ ಇದೆ, ಅದು ಎರಡು ಸೇರಿ 50 ಕೋಟಿ ಇದೆ.
ಎರಡು ಸೇರಿ 50 ಕೋಟಿ.
ಭಾಳ ಮುಖ್ಯವಾಗಿ ಕಾವೇರಿ ನೀರಾವರಿ ನಿಗಮದ್ದು ವಿವಿಧ ಅಭಿವೃದ್ಧಿ ಕಾಮಗಾರಿ ಸೇರಿ 436 ಕೋಟಿ ಇದೆ. ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ನಮ್ಮ ಕುಡಿಯೋ ನೀರಿನ ಇಲಾಖೆ
430ಲ್ಲ, ಸುಮಾರು 600 ಆಗ್ತದೆ ಅದು ಎಪ್ಪಡಿ ಸೇರಿಸಿ
ಇದು ಸೇರಿಸಿ ಈಗ ಎಪ್ಕವಾಡಿ ಸೇರಿಸಿದ್ರೆ ಅದು 600 ಕೋಟಿ ಆಗುತ್ತೆ.
ಹಾಂ, ಅದು ಸೇರ್ಬೋದು, ಬಿಸಿ ನೀರಿಗೆ ಬರುತ್ತೆ ಅದು.
ಅದಾದಮೇಲೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಪ್ಲಸ್ ಇದ್ರದ್ದು ಎಲ್ಲ ಸೇರಿದರೆ 603 ಕೋಟಿ ಆಗುತ್ತೆ ಟೋಟಲ್.
ಒಟ್ಟಾರೆ ಎಷ್ಟು ಕೋಟಿ ಇದೆ ಸರ್ ಟೋಟಲ್ ಬಂದು?
1300, 1300.
1483 ಚಿಲ್ಲರೆ, ಅದು ಇವ್ರದ್ದು ಸೇರಿದರೆ 1300 ಚಿಲ್ಲರೆ ಆಗುತ್ತೆ.
1480 ಚಿಲ್ಲರೆ.
ಸರ್, ಅಧಿಕಾರಿಗಳಿಗೆ ಯಾವ ರೀತಿ ಜವಾಬ್ದಾರಿ ವಹಿಸಬೇಕಂತ ನಿರ್ದೇಶನ ಕೊಟ್ಟಿದ್ದೀರಿ?
ನಾವು ಪಟ್ಟಿ ಕೊಡ್ತೀವಿ.
ಕಮಿಟಿ ಮಾಡಿದ್ದಾರೆ ಎಲ್ರದ್ದು.
ಸಮಿತಿಗಳು ಮಾಡಿದ್ದೀವಿ. ವೇದಿಕೆ ಸಮಿತಿ, ವೇದಿಕೆ ನಿರ್ವಹಣಾ ಸಮಿತಿ, ಆಹಾರ ಸಮಿತಿ, ಶಿಷ್ಟಾಚಾರ ಸಮಿತಿ, ಭದ್ರತಾ ಸಮಿತಿ, ವಸ್ತು ಪ್ರದರ್ಶನ ಸಮಿತಿ, ಸ್ವಚ್ಛತಾ ಸಮಿತಿ, ಈ ಥರ ಅನೇಕ ಸಮಿತಿಗಳು ಮಾಡಿದ್ದೀವಿ. ಆ ಸಮಿತಿಗಳಲ್ಲಿ ಅವರವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ, ಆಯಾ ಜವಾಬ್ದಾರಿ ನಿಭಾಯಿಸ್ತಾರೆ. ಈಗ ಆಹಾರ ಸಮಿತಿ ಅಂತ ಹೇಳಿದರೆ ಬರುವಂಥ ಎಲ್ಲ ಸಾರ್ವಜನಿಕರಿಗೆ ಒಂದು ಉಪಹಾರದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ತೀರ್ಮಾನವನ್ನು ತಗೊಳ್ತಾ ಇದ್ದೀವಿ. ಹಾಗಾಗಿ ಅವರಿಗೆ ಸ್ವಚ್ಛತೆ ಭಾಳ ಇಂಪಾರ್ಟೆಂಟು, ಆಹಾರದ ಗುಣಮಟ್ಟ ಇಂಪಾರ್ಟೆಂಟು. ಅವರಿಗೆ ಯಾವ್ಯಾವ ವ್ಯವಸ್ಥೆಗಳಾಗಬೇಕು, ಎಷ್ಟು ಕೌಂಟ್ರ್ ಆಗಬೇಕು, ಯಾವ ರೀತಿ ಫುಡ್ ಕೊಡಬೇಕು ಅನ್ನೋದು ಕೂಡ ಅಲ್ಲಿ ಡಿಸ್ಕಷನ್ ಮಾಡಿ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ.
Thank you.
Okay.